ಕೊಡ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ವೆಂಕಟೇಶ್ ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವೆಂಕಟೇಶ್, ಎಷ್ಟೊತ್ತಿಗೆ ಶುರುವಾಯ್ತು ಈ ಒಂದು ದಾಳಿ? ಸದ್ಯ ಏನೆಲ್ಲ ಪರಿಶೀಲನೆ ಆಗ್ತಾ ಇದೆ? ಸದ್ಯದ ಡೀಟೇಲ್ಸ್ ಅನ್ನ ಕೊಡೋದಾದ್ರೆ.
ಶಿವಶಂಕರ್, ಏನಂತಂದ್ರೆ ಇವತ್ತು ಬೆಳ್ಳಂ ಬೆಳಗ್ಗೆ ಒಂದು 5:30ಕ್ಕೆ ED ಅಧಿಕಾರಿಗಳು ದಿಢೀರನೆ ಕೋಲಾರ ಜಿಲ್ಲೆ ಮಾಲೂರು ಕ್ಷೇತ್ರದ ಕಾಂಗ್ರೆಸ್ ಶಾಸಕ KV ನಂಜೇಗೌಡರ ಮನೆ ಮತ್ತೆ ಅವರ ಜಲ್ಲಿ ಕ್ರಷರ್ನ ಕಚೇರಿ ಮತ್ತೆ ಕೊಚ್ಚಿಮೂಲ್ನ ಹಾಲು ಒಕ್ಕೂಟದ ಏನು ಆ ಕಚೇರಿ ಇದೆ, ಆ ಕಚೇರಿ ಮೇಲೆ ಸೇರಿದಂತೆ ಒಂದು 10 ಕಡೆ ಇವತ್ತು ದಾಳಿ ಮಾಡಿರ್ತಕ್ಕಂಥದ್ದು ED ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ. ಒಂದು ಭದ್ರತೆ ದೃಷ್ಟಿಗಾಗಿ CRPF ಯೋಧರ ಜೊತೆಗೆ ಇವತ್ತು ಭೇಟಿ ಕೊಟ್ಟು ಬಹಳಷ್ಟು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ ಶಿವಶಂಕರ್.
ಓಕೆ ವೆಂಕಟೇಶ್, ಈಗ ಶಾಸಕರ ಮೇಲೆ ಯಾವ ಕಾರಣಕ್ಕೋಸ್ಕರ ದಾಳಿ ಆಯ್ತು? ಪ್ರಮುಖವಾದಂತಹ ಆರೋಪಗಳೇನಿದ್ವು ಶಾಸಕರ ಮೇಲೆ? ಯಾಕಂದ್ರೆ ಲಾಸ್ಟ್ ಎಲೆಕ್ಷನ್ ವಿಧಾನಸಭೆ ಚುನಾವಣೆಯಿಂದಲೂ ಸಹ ಬಹಳ ಗಂಭೀರ ಆರೋಪಗಳು ಶಾಸಕರ ಮೇಲೆ ಇದೆ ಅನ್ನುವಂಥ ಒಂದಷ್ಟು ಮಾತುಗಳು ಹರಿದಾಡ್ತಾ ಇದೆ ಕ್ಷೇತ್ರದಲ್ಲಿ ಅಂತ.
ಶಿವಶಂಕರ್, ಏನಂತಂದ್ರೆ ಕಳೆದ ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ಒಂದು ಡೆಲ್ಲಿ ಕ್ರಷರ್ಗೆ ಸಂಬಂಧಪಟ್ಟಂತೆ ಇವರು 90 ಕೋಟಿಯಷ್ಟು ತೆರಿಗೆ ಹಣ ಕಟ್ಟಬೇಕು ಅಂತೇಳಿ ಒಂದು ನೋಟಿಸ್ ಕೊಟ್ಟಿರ್ತಾರೆ. ಈ ವಿಚಾರವಾಗಿ ಇವರು ಕೋರ್ಟ್ ಮೊರೆ ಹೋಗಿರ್ತಾರೆ. ಮತ್ತೆ ಈ ಒಂದ್ ಕೆಲವೊಂದು 2-3 ಕೇಸ್ ಕೂಡ ಈ ಕ್ರಷರ್ ಮೇಲೆ ಇರ್ತಕ್ಕಂಥದ್ದು. ಮತ್ತೆ ಇತ್ತೀಚೆಗೆ ಕೋಲಾರ ಅಂದ್ರೆ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಏನಿದೆ 75 ಸ್ಥಾನಗಳಿಗೆ ಸಿಬ್ಬಂದಿ ನೇಮಕಾತಿಯನ್ನ ಮಾಡ್ಕೊಂತಾರೆ. ಈ ವಿಚಾರವಾಗಿ 75 ಸಿಬ್ಬಂದಿ ನೇಮಕಾತಿಯಲ್ಲಿ ಅಕ್ರಮ ಎಸಗಿದ್ದಾರೆ ಅಂತಕ್ಕಂಥದ್ದು ಬಹಳಷ್ಟು ಕೇಳಿ ಬಂದಿತ್ತು ಸಾರ್ವಜನಿಕ ವಲಯಗಳಲ್ಲಿ. ಮತ್ತೆ ಒಂದು ಬಹಳಷ್ಟು ಜನ ಕೋರ್ಟ್ ಮೊರೆ ಕೂಡ ಹೋಗಿದ್ದಾರೆ ಈ ವಿಚಾರವಾಗಿ. ಇದೇ ವಿಚಾರವಾಗಿ ಇವತ್ತು ED ಅಧಿಕಾರಿಗಳು ದಾಳಿ ಮಾಡಿರ್ಬೋದು ಅಂತಕ್ಕಂಥದ್ದು ಕೇಳಿ ಬರ್ತಾ ಇದೆ ಶಿವಶಂಕರ್.
ಓಕೆ ವೆಂಕಟೇಶ್, ಈಗ ಶಾಸಕರು ಎಲ್ಲಿದ್ರು? ಮನೆಯಲ್ಲೇ ಇದ್ರಂತ, ಕೊಮ್ಮನಹಳ್ಳಿಯಲ್ಲೇ ಅವ್ರ ಮನೆಯಲ್ಲೇ ಇದ್ರಂತ. ಮತ್ತೆ ಅವರ ಸಂಬಂಧಿಕರು, ಅವ್ರಿಗೆ ಸಂಬಂಧಪಟ್ಟಂತವರು ಮತ್ತು ಕೊಚ್ಚಿಮುಲ್ನ ಅಧಿಕಾರಿಗಳ ಮನೆ ಮೇಲೂ ಸಹ ರೇಡ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಅಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ ಪರಿಶೀಲನೆ ಅಂತ?
ಶಿವಶಂಕರ್, ಏನ್ ಇವತ್ತು KY ನಂಜೇಗೌಡರು ಅವರು ಎಲ್ಲ ತಮ್ಮ ಮೂಲ ಆದಾಯವನ್ನ ಅಂದ್ರೆ ಆಡಿಟ್ ಮಾಡ್ತಕ್ಕಂಥ ಆಫೀಸು ಸೇರಿದಂತೆ ತನ್ನ PA ಅವ್ರ ಮನೆ ನಿವಾಸ ಇರಬಹುದು, ಮತ್ತೆ ಕೊಚ್ಚಿಮೂಲ್ನ ವ್ಯವಸ್ಥಾಪಕ ನಿರ್ದೇಶಕರು ಸೇರಿದಂತೆ 10 ಕಡೆ ಇವತ್ತು ED ಅಧಿಕಾರಿಗಳು ದಾಳಿ ಮಾಡಿರ್ತಕ್ಕಂಥದ್ದು. ಬಹಳಷ್ಟು 10 ಕಡೆ ಸಹಿತ ಬಹಳಷ್ಟು ದಾಖಲೆಗಳನ್ನ ಕಲೆ ಹಾಕ್ತಾ ಇರ್ತಕ್ಕಂಥದ್ದು. ಏನ್ ಇವಾಗ ಆಡಿಟ್ ಮಾಡಿರ್ತಕ್ಕಂಥ ಕಚೇರಿ ಏನಿದೆ, ಕೋಲಾರದ ಒಂದು ಖಾಸಗಿ ಕಚೇರಿ ಮೇಲೆ ಕೂಡ ದಾಳಿ ಮಾಡಿರ್ತಕ್ಕಂಥದ್ದು. ಇನ್ನು ಅವ್ರು ಬೀಗ ತೆಗೆದ ಹಿನ್ನೆಲೆಯಲ್ಲಿ ಅಲ್ಲಿ CRPF ಯೋಧರು ಕೂಡ ಕಾಯ್ತಾ ಇರ್ತಕ್ಕಂಥದ್ದು. ಈಗ ಎಷ್ಟು ಗಂಟೆಗೆ ಬರ್ತಾರೆ ಮತ್ತೆ ಅವ್ರಿಗೆ ಈಗಾಗಲೇ ಕರೆ ಮಾಡಿರ್ತಕ್ಕಂಥದ್ದು, ಬಂದು ಅವ್ರಿಗೆ ಸಂಬಂಧಪಟ್ಟಂತ ದಾಖಲೆ ನೀವು ಕೊಡ್ಬೇಕು ಅಂತಕ್ಕಂಥದ್ದನ್ನ ಅಧಿಕಾರಿಗಳು ತಿಳಿಸಿದ್ದಾರೆ ಶಿವಶಂಕರ್. ಈ ಸದ್ಯದ ಮಟ್ಟಿಗೆ ಹೇಳ್ಬೇಕಾದ್ರೆ ಕೋಲಾರ ಜಿಲ್ಲೆಯ ಅಂದ್ರೆ KY ನಂಜೇಗೌಡರಿಗೆ ಸಂಬಂಧಪಟ್ಟಂತೆ 10 ಕಡೆ ಇವತ್ತು ED ಅಧಿಕಾರಿಗಳು ದಾಳಿ ನಡೆಸಿ ಬಹಳಷ್ಟು ಪ್ರಮುಖ ದಾಖಲೆಗಳನ್ನ ಅವರು ಪರಿಶೀಲನೆ ಮಾಡ್ತಾ ಇದ್ದಾರೆ ಶಿವಶಂಕರ್.
ಓಕೆ, ಆಮೇಲೆ ಆಮೇಲೆ ವೆಂಕಟೇಶ್, ಏನಿದು ಕೊಚ್ಚಿಮೂಲ ಹಗರಣ ಅನ್ನೋದು? ಅಂದ್ರೆ ಶಾಸಕರಿಗೆ ಬಹಳ ಸಂಕಷ್ಟವನ್ನು ತಂದೊಡ್ಡಿರ್ತಕ್ಕಂಥ ವಿಚಾರ ಇದು. ಏನಿದು ಕೊಚ್ಚಿಮೂಲ ಹಗರಣ? ಎಷ್ಟು ಹಗರಣ ನಡೆದಿದೆ? ಯಾವ ರೀತಿಗೆ ನೇಮಕಾತಿ ಆಗಿತ್ತು? ತಾವೇ ಹೇಳ್ತಾ ಇದ್ರಿ 75 ಸಿಬ್ಬಂದಿ ಅಂತ. ಯಾವ ರೀತಿಗೆ ನೇಮಕಾತಿ ಮಾಡಲಾಗಿತ್ತಂತೆ ಅಂತ?
ಅಂದ್ರೆ ಈ ಕೊಚ್ಚಿಮೂಲ್ನಲ್ಲಿ ಇತ್ತೀಚೆಗೆ 75 ಸ್ಥಾನಗಳಿಗೆ ನೇರ ಅಂದ್ರೆ ನೇಮಕಾತಿಯನ್ನ ಮಾಡಲಾಗಿತ್ತು. ಅಂದ್ರೆ ಈ ಸಾರ್ವಜನಿಕ ವಲಯದಲ್ಲಿ ಮಾತಾಡ್ತಾ ಇರ್ತಕ್ಕಂಥದ್ದು ಒಂದು ಪೋಸ್ಟ್ಗೆ 50ರಿಂದ 60 ಲಕ್ಷ, 70 ಲಕ್ಷ ಪಡೆದು ಇವರು ಹುದ್ದೆಯನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಸಾರ್ವಜನಿಕ ವಲಯಗಳಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥ ಶಿವಶಂಕರ್. ಈಗಾಗಲೇ ಬಹಳಷ್ಟು ಜನ ಇದ್ರ ಬಗ್ಗೆ ಆರೋಪ ಮಾಡಿದ್ರು, ಮತ್ತೆ ಕೋರ್ಟ್ ಮೊರೆ ಕೂಡ ಹೋಗಿದ್ದಾರೆ, ಬಹಳಷ್ಟು ಅಭ್ಯರ್ಥಿಗಳು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಇದ್ರ ಬಗ್ಗೆ ಅವ್ರು ಪತ್ರಿಕಾಗೋಷ್ಠಿ ಮಾಡ್ಬೇಕಾದ್ರೂ ಸಹಿತ ಈ ಒಂದು ವಿಚಾರವಾಗಿ ಗದ್ದಲ ಗಲಾಟೆಗಳು ಕೂಡ ನಡೆದಿತ್ತು. ಗೌಪ್ಯವಾಗಿದ್ದಂತಹ ವಿಚಾರ ಸದ್ಯಕ್ಕೆ ಇದೇ ವಿಚಾರವಾಗಿ ಇವತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ED ಅಧಿಕಾರಿಗಳು ದಾಳಿ ಮಾಡಿರಬಹುದು ಅಂತಕ್ಕಂಥದ್ದು ಶಿವಶಂಕರ್. ಈಗಾಗಲೇ 75 ಜನ ಸಿಬ್ಬಂದಿಯಲ್ಲಿ ಬಹಳಷ್ಟು ಜನ ಅಂದ್ರೆ ನಿರ್ದೇಶಕರಿಗೆ 2 ಸ್ಥಾನ, ಒಬ್ಬೊಬ್ಬ ನಿರ್ದೇಶಕರಿಗೆ 2-2 ಸ್ಥಾನ, 3-3 ಸ್ಥಾನ ಕೊಟ್ಟು ಅವರ ಹೆಸರುಗಳು ಕೂಡ ಉಲ್ಲೇಖ ಆಗಿತ್ತು. ಒಂದು ನಕಲಿ ಚೀಟಿ ಅಂತಾನೆ ಹೇಳ್ಬೋದು, ಯಾಕಂದ್ರೆ ನಕಲಿ ಅಂತ ಒಂದು ಹೊರಗಡೆ ಬಂದಿತ್ತು ಈ ಪಟ್ಟಿ ಬಿಡುಗಡೆಗೂ ಮುನ್ನವೇ. ಆ ಪಟ್ಟಿಯಲ್ಲಿ ಏನಿರ್ತಕ್ಕಂಥದ್ದು ಒಬ್ಬೊಬ್ಬರ ನಿರ್ದೇಶಕರ ಹೆಸರು ಬರೆದು ಪಕ್ಕದಲ್ಲಿ ಇಷ್ಟು ಈ ಒಬ್ಬರಿಗೆ ಇಬ್ಬಿಬ್ಬರು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ಒಬ್ಬ ಅಭ್ಯರ್ಥಿಗೆ 30 ಲಕ್ಷ, 50 ಲಕ್ಷ ಒಂದೊಂದು ಸಂಬಳಕ್ಕೆ ತಕ್ಕಂತೆ, ಅಂದ್ರೆ 50,000 ಸ್ಯಾಲ್ರಿ ಇದ್ರೆ 50 ಲಕ್ಷ, 35,000 ಸಂಬಳ ಸ್ಯಾಲ್ರಿ ಇದ್ರೆ 35 ಲಕ್ಷ, 80,000 ಸ್ಯಾಲ್ರಿ ಇದ್ರೆ 80 ಲಕ್ಷ, ಆ ತರ ವಸೂಲಿ ಮಾಡಿದ್ದಾರೆ ಅಂತಕ್ಕಂಥ ಆರೋಪಗಳು ಕೇಳಿ ಬಂದಿತ್ತು Shivashankar.
Okay Venkatesh, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.